ಮಾದಿಗರ ಬಹುದಿನದ ಬೇಡಿಕೆಯಾದ ಒಳ ಮೀಸಲಾತಿ ಜಾರಿ ಮಾಡುವಂತೆ ಒತ್ತಾಯಿಸಿ ರಾಜ್ಯ ಮಾದಿಗ ಸಮಾಜದ ಅಗ್ರಗಣ್ಯ ನಾಯಕ ಬಿ ಆರ್ ಭಾಸ್ಕರ್ ಪ್ರಸಾದ್ ನೇತೃತ್ವದಲ್ಲಿ ಹಾಗೂ ಅವರ 20 ಜನರ ತಂಡದೊಂದಿಗೆ ಒಳ ಮೀಸಲಾತಿ ಕ್ರಾಂತಿಕಾರಿ ರಥಯಾತ್ರೆ ಔರಾದ್ಗೆ ಬಂದು ತಲುಪಿತ್ತು. ಔರಾದ್ ತಾಲೂಕಿನ ಮಾದಿಗ ಸಮಾಜದ ಮುಖಂಡರು ಸೇರಿ ರಥಯಾತ್ರೆಗೆ ಸ್ವಾಗತಿಸಿ ಬರಮಾಡಿಕೊಂಡು ಗೂಳೆ ಕಲ್ಯಾಣ ಮಂಟಪದಲ್ಲಿ ಒಳ ಮೀಸಲಾತಿ ಸಭೆ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆ ಬಂಟಿ ದರ್ಬಾರೆ ವಹಿಸಿದ್ದರು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯ ಜಿಲ್ಲಾ ಮುಖಂಡರಾದ ಪ್ರಭು ತಾಳ್ಮಡ್ಗಿ, ಜಿಲ್ಲಾ ಮಾದಿಗರ ನೌಕರರ ಸಂಘ ಅಧ್ಯಕ್ಷ ದೇವದಾಸ್ ತುಮಕುಂಟೆ, ಜಿಲ್ಲಾಧ್ಯಕ್ಷರಾದ ಪ್ರದೀಪ್ ಹೆಗಡೆ, ಗ್ರಾಮ ಪಂಚಾಯತ್ ಸದಸ್ಯರಾದ ಅನಿಲ್ ಮಣ್ಗೆಂಪುರ್, ರಾಜು ಹಳ್ಕೇಡ್, ಬಸವರಾಜ್ ಮಾಳ್ಗೆ, ಅಶೋಕ್ ನಾಗನಪಳ್ಳಿ, ಸಂಜೀವ್ ಕುಮಾರ್ ನಾಗಮಾರಪಳ್ಳಿ, ಅಮರ್ ಜಲ್ವಾ, ಸಂದೀಪ್ ದರ್ಬಾರೆ, ಕಮಲ್ ಹಾಸನ್ ಬಾವಿದೊಡ್ಡಿ ಹಾಗೂ ಸಮಾಜದ ನೂರಾರು ಹೋರಾಟಗಾರರು ಉಪಸ್ಥಿತರಿದ್ದರು.
ಇವತ್ತು ನಾವು ಕ್ರಾಂತಿಕಾರಿ ರಥಯಾತ್ರೆಯನ್ನ ಚಾಮರಾಜನಗರದ ಮಲೈ ಮಹದೇಶ್ವರ ಬೆಟ್ಟದಿಂದ ಪ್ರಾರಂಭ ಮಾಡಿ ಇಲ್ಲಿಗೆ ತಗೊಂಡು ಬಂದಿದ್ದೀವಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಗೌರವ ಬೆಲೆ ಕಟ್ಟಲು ಸಾಧ್ಯ ಇಲ್ಲದಂಥದ್ದು. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಬೆಲೆ ಕಟ್ಟಲಾರ್ದಂಥದ್ದು. ಆಗ್ಲೇ ಬಂಟಿಯವರು ಹೇಳ್ತಾ ಇದ್ರು, ವಾಟ್ಸಪ್ ಅಲ್ಲಿ ನೋಡಿ ನಾನು ಎಲ್ಲರಿಗೂ ವಿಷಯಗಳನ್ನ ತಿಳಿಸ್ದೆ ಅಂತ. ನಿಜ, ಕೇವಲ ವಾಟ್ಸಪ್ ನಲ್ಲಿ ನಿಮ್ಮೆಲ್ಲರೂ ಇಲ್ಲಿ ಸೇರಿದಿರಲ್ಲ, ನಿಮ್ಮೆಲ್ಲರಿಗೂ ಕೂಡ ನಾನು ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ಈ ರೀತಿಯಾದಂತಹ ಚಳವಳಿಯನ್ನ ನಾನು ನೋಡಿಲ್ಲ, ಬಹುಶಃ ನೀವು ನೋಡಿಲ್ಲ ಅಂತೀನಿ. ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತಂದ್ರೆ ಅದಕ್ಕೆ ಮುಂಚೆ ಸಂಬಂಧಪಟ್ಟವ್ರ ಹತ್ರ ಹೋಗ್ಬೇಕು, ಮಾತಾಡ್ಬೇಕು, ಎಲ್ಲರನ್ನ ಕರಿಬೇಕು, ಮೀಟಿಂಗ್ ಮಾಡಬೇಕು, ಕಾರ್ಯಕ್ರಮಕ್ಕೆ ಒಂದು ದಿನಾಂಕವನ್ನ ನಿಗದಿ ಮಾಡಬೇಕು, ಆನಂತರ ಗೆಸ್ಟ್ ಲಿಸ್ಟ್ ರೆಡಿ ಆಗ್ಬೇಕು, ಮತ್ತೆ ಯಾರ್ಯಾರೆಲ್ಲ ಕರಿಬೇಕು ಅಂತ ಊರೆಲ್ಲ ಓಡಾಡಬೇಕು. ಇಷ್ಟೆಲ್ಲ ಮಾಡಿದ ಮೇಲೆ ಕಾರ್ಯಕ್ರಮ ಒಂದಾಗುತ್ತೆ. ಆದ್ರೆ ಕಳೆದ 20 ದಿವಸಗಳಿಗೂ ಹೆಚ್ಚಿನ ಕಾಲದಿಂದ ನಡೀತಾ ಇರುವಂತಹ ಈ ಒಂದು ಒಳ ಮೀಸಲಾತಿ ಹೋರಾಟ ಯಾವ ಇನ್ವಿಟೇಷನ್ಸ್ ಇಲ್ಲ, ಯಾರನ್ನು ನೇರವಾಗಿ ಭೇಟಿಯಾಗಿಲ್ಲ, ಯಾರನ್ನು ಖುದ್ದು ಫೋನ್ ಮಾಡಿ ನಾವು ನಿಮ್ಮ ಊರಿಗೆ ಬರ್ತಾ ಇದ್ದೀವಿ, ನೀವು ನಮ್ಮನ್ನು ಕರ್ಕೊಳ್ಳಿ ಅಂತ ಕೇಳಲಿಲ್ಲ. ನಾವು ಹೇಳಿದ ಒಂದೇ ಮಾತು, ನಮ್ಮ ಮಕ್ಕಳ ಭವಿಷ್ಯ ಅಪಾಯದಲ್ಲಿದೆ, ನಮ್ಮ ನೌಕರ ವರ್ಗದವರ ಭವಿಷ್ಯ ಅಪಾಯದಲ್ಲಿದೆ, ನಮ್ಮ ಯುವಕರು ನಿರುದ್ಯೋಗಿಗಳ ಭವಿಷ್ಯ ಅಪಾಯದಲ್ಲಿದೆ. ಒಳ ಮೀಸಲಾತಿ ಜಾರಿ ಇಲ್ಲದೆ ಈ ಕರ್ನಾಟಕ ಸರ್ಕಾರ ಎಲ್ಲ ಉದ್ಯೋಗಗಳನ್ನ ತುಂಬೋದು ಕೊಟ್ಟಿದೆ. ಬ್ಯಾಕ್ಲಾಗ್ ಉದ್ಯೋಗಗಳು 36,000 ಉದ್ಯೋಗಗಳು, ಕಳೆದ 22-23 ವರ್ಷಗಳಿಂದ ಪೆಂಡಿಂಗ್ ಇರುವಂತಹ ಉದ್ಯೋಗಗಳು ಒಳ ಮೀಸಲಾತಿ ಜಾರಿ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಂತಹ ಕೆಲವೇ ವಾರದಲ್ಲಿ ಅದನ್ನ ತುಂಬೋದಕ್ಕೆ ಪ್ರಯತ್ನ ಮಾಡ್ತಾರೆ ಅಂತಂದ್ರೆ ಇದೆಂತ ನೀಚ ಸರ್ಕಾರ. ಇಂಥ ಸರ್ಕಾರದ ವಿರುದ್ಧ ನಾವು ಸಿಡಿದು ಬೀಳಲಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಇವರು ನಮ್ಮನ್ನ ಬದುಕೋದಕ್ಕೆ ಬಿಡೋದಿಲ್ಲ, ನಮ್ಮನ್ನ ನಾಶ ಮಾಡ್ಬಿಡ್ತಾರೆ ಅಂತ ಅನ್ಕೊಂಡು ನಾವು ಒಂದೇ ಕೆಲಸ ಮಾಡಿದ್ದು, ನಿಮ್ಮ ಊರಿಗೆ ಬರ್ತಾ ಇದ್ದೀವಿ, ನಾವು ಪಾದಯಾತ್ರೆ ಮಾಡ್ತೀವಿ ಇಷ್ಟೇ ಹೇಳಿದ್ದು. ಮಾರ್ಚ್ 5ನೇ ತಾರೀಕು ಶುರುವಾದಂತಹ ಪಾದಯಾತ್ರೆ ಕಾರ್ಯಕ್ರಮ ಬೆಂಗಳೂರು ತಲುಪುವಷ್ಟೊತ್ತೆ ಈ ಸರ್ಕಾರ ಗಡಗಡ ಅಂತ ನಡಗಿತ್ತು. ಎಲ್ಲ ನೇಮಕಾತಿಗಳನ್ನ ವಾಪಸ್ ತಗೋತು, ಬ್ಯಾಕ್ಲಾಗ್ ತುಂಬೋದಿಲ್ಲ ಅಂತ ರೈಟಿಂಗ್ ಅಲ್ಲಿ ಬರ್ಕೊಟ್ಬಿಟ್ಟು. ಇದು ಈ ಹೋರಾಟಕ್ಕಿರುವಂತಹ ಒಂದು ಕೆಚ್ಚು. ಮತ್ತೆ ಅದೆಲ್ಲ ಸಾಧ್ಯ ಆಗಿದ್ದು,
ಮತ್ತದೆಲ್ಲ ಸಾಧ್ಯ ಆಗಿದ್ದು ಕೇವಲ ನನ್ನಿಂದನೋ ಇವನಿಂದನೋ ಇವನಿಂದ ನಮ್ಮ ಟೀಮಿಂದ ಅಲ್ಲ. ನಾವು ಅದಕ್ಕೆ ನೆಪ ಮಾತ್ರ ಅಷ್ಟೇ. ಅದಕ್ಕೆ ಶಕ್ತಿ ತುಂಬಿದ್ದು ಎಲ್ಲ ನೀವು, ಇಡೀ ಕರ್ನಾಟಕದ ಮಹಾಜನ ಅದಕ್ಕೆ ಶಕ್ತಿ ತುಂಬಿದ್ದು. ತುಂಬಾ ಜನ ಹೇಳ್ತಾರೆ ನನ್ನನ್ನು ಯಾರು ಕರೀಲಿಲ್ಲ, ನನ್ನನ್ನು ಯಾರು ಕರೀಲಿಲ್ಲ ಅಂತ ಬೇರೆ ಕಾರ್ಯಕ್ರಮಕ್ಕೆ. ಆದ್ರೆ ಈ ಕಾರ್ಯಕ್ರಮಕ್ಕೆ ನಾವು ಸುಮ್ಮನೆ ಫೇಸ್ಬುಕ್ ನಲ್ಲೋ ವಾಟ್ಸ್ಆಪ್ ನಲ್ಲೋ ನಿಮ್ಮ ಊರಿಗೆ ಬರ್ತಾ ಇದೀವಿ, ಇಂಥದ್ದೊಂದು ಪ್ರತಿಭಟನೆಯನ್ನ ಸರ್ಕಾರದಿಂದ ದಾಖಲು ಮಾಡಬೇಕು ಅಂತ ಕೂಡಲೇ ಇಷ್ಟು ಜನ ಬಂದು ಇಲ್ಲಿ ಕೂರ್ತೀರಿ ಅಂತಂದ್ರೆ ತಮಾಷೆ ಮಾತಲ್ಲ, ತಮಾಷೆ ಮಾತಲ್ಲ. ನಿಮ್ಮೆಲ್ರಿಗೂ ಅರ್ಥ ಆಗಿದೆ, ಇದು ಯಾರೋ ಕರೆದು ಮಾಡಬೇಕಾಗಿರುವಂತ ಕಾರ್ಯಕ್ರಮ ಅಲ್ಲ, ನಾನಿದ್ದು ಮಾಡಬೇಕಾಗಿರೋ ಕಾರ್ಯಕ್ರಮ. ಹಾಗಾಗಿ ನಾನು ಅಲ್ಲಿರ್ಬೇಕು ಅಂತ ತೀರ್ಮಾನ ಮಾಡಿ ವೇದಿಕೆ ಮೇಲೆ ಇಷ್ಟು ಜನ ಕೂತಿದ್ದೀರಿ ನಾಯಕರು, ಇಲ್ಲಿ ಇಷ್ಟು ಜನ ಇದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ಇಡೀ ತಂಡದ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇವತ್ತು ನಾನು ಬಹಳ ಋಣಿ ನಾನು ನಮ್ಮ ಪ್ರಭುರಾವ್ ಅವರಿಗೆ, ಬಂಟಿ ಅವರಿಗೆ, ಪ್ರದೀಪ್ ಅವರಿಗೆ, ಮತ್ತೆ ಉಳಿದಂತ ಎಲ್ಲ ನನ್ನ ಹಿರಿಯರು, ಎಲ್ಲ ಹಿರಿಯರಿಗೆ, ಮತ್ತೆಲ್ಲ ಆತ್ಮೀಯ ಒಡನಾಡಿಗಳೇನಿದ್ದೀರಿ, ನೀವೆಷ್ಟು ಕೇವಲ ಅರ್ಧ ಅರ್ಧ ಗಂಟೆ ಒಂದೊಂದು ಗಂಟೆಗೆ ಇಂಥದ್ದೊಂದು ಸಭೆ ಏರ್ಪಡುತ್ತೆ ಇಲ್ಲಿ ಅಂತಂದ್ರೆ ಅದು ನಿಮ್ಮ ನಿಜವಾಗ್ಲೂ ಸಂಘಟನಾ ಶಕ್ತಿಯೇ. ಆ ಸಂಘಟನಾ ಶಕ್ತಿಗೆ ನಾವು ಎಷ್ಟು ಸೆಲ್ಯೂಟ್ ಹೊಡೆದ್ರು ಸಾಲದು. ಬಹಳ ಖುಷಿ ಆಯ್ತು ನಮಗೆ.